ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ Sushma Kannadathi. ಬನ್ನಿ, ಇವತ್ತಿಂದು ಮುಖದಲ್ಲಿ ಚಿಕ್ಕ ಪುಟ್ಟದು ಗುಳ್ಳೆಗಳ ಕಲೆ ಇರ್ತವೆ, ಹಾಗೆ ಮುಖ ಎಲ್ಲ ಬತ್ತೋಗಿರ್ತತೆ, ಗ್ಲೋ ಬರೋದು ಹೇಗೆ, ಮನೆಯಲ್ಲಿ ಒಂದು ಮಸ್ತಾಗಿ ಒಂದು ಫೇಸ್ ಪ್ಯಾಕನ್ನು ನಿಮಗೆ ತೋರಿಸ್ಕೊಡ್ತೀನಿ ಯಾವ ರೀತಿಯಾಗಿ ಮಾಡ್ಕೊಳ್ಳೋದಂತ. ಬನ್ನಿ ನೋಡ್ಕೊಂಬರೋಣ ಫೇಸ್ ಪ್ಯಾಕ್ ಮಾಡೋದನ್ನ. ಅರ್ಧ ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಿಟ್ಟು, 1 ಸ್ಪೂನಷ್ಟು ಮೊಸರು, ಮತ್ತು 1 ಸ್ಪೂನಷ್ಟು ಹಾಲು ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಒಂದು ಅರ್ಧ ಚಿಟಿಕೆಯಷ್ಟು ಅರಿಶಿಣ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಚಿಕ್ಕದಾಗಿ ನಿಂಬೆಹಣ್ಣಿಂದು ಇಷ್ಟು ಈ ಥರ ತೊಗೊಂಡಿದ್ದೀನಿ, ಇಷ್ಟು ನಿಂಬೆಹಣ್ಣು ಹಿಂಡ್ಕೋಬೇಕು. ಒಂದು ಗುಳ್ಗಿ ಗಾತ್ರದಷ್ಟು ನಿಂಬೆಹಣ್ಣಿನ ರಸ ಇದನ್ನ ಹಿಂಡ್ಕೊಂಡು ಫುಲ್ಲು ಮಿಕ್ಸ್ ಮಾಡಿ ಪೇಸ್ಟ್ ಮಾಡ್ಕೋಬೇಕು. ಚೆನ್ನಾಗಿ ಕಲಿಸ್ಕೋಬೇಕು ಫ್ರೆಂಡ್ಸ್, ಗಂಟಿಲ್ಲದೆ ರೀತಿಯಾಗಿ. ನೋಡಿ ಈ ಥರ ಕಲಿಸ್ಬೇಕು. ನೋಡಿ ಈಗ ಇದು ರೆಡಿ ಆಯಿತು ಪೇಸ್ಟು. ಇದನ್ನ ಅಪ್ಲೈ ಮಾಡೋದನ್ನ ತೋರಿಸ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ಒಂದು ಸಲ ಫೇಸ್ ವಾಶ್ ಮಾಡಬೇಕು. ನಾನು ಫೇಸ್ ವಾಶ್ ಮಾಡಿದ್ದೀನಿ. ಈ ರೀತಿ ನಾವೇನಾದರೂ ಫೇಸಿಗೆ ಪ್ಯಾಕ್ ಹಾಕ್ಕೋಬೇಕಾದ್ರೆ, ಫೇಸ್ ಪ್ಯಾಕ್ ಮಾಡ್ಕೋಬೇಕಾದ್ರೆ ಒಂದು ಸಲ ಮುಖನ ತೊಳ್ಕೊಬೇಕು. ತೊಳೆದ್ಬಿಟ್ಟು ನಾವು ಹಾಕ್ಕೋಬೇಕು. ಈಗ ಬನ್ನಿ ಅದು ಫೇಸಿಗೆ ಯಾವ ರೀತಿ ನಾನು ಅಪ್ಲೈ ಮಾಡೋದಂತೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಬೇಗ ರಿಸಲ್ಟ್ ಬರ್ತೈತಿ ಫ್ರೆಂಡ್ಸ್, ಒಂದು ಸಹ ಕಲೆ ಇರಲ್ಲ. ನಾನು ಬರೀ ಜಸ್ಟ್ 1 ಅವರ್ ಹಚ್ಕೊಂಡು ಬಿಡ್ತೀನಿ, ನೋಡಿ ಯಾವ ರೀತಿ ಆಗ್ತತಿ ಅಂತ ಹೇಳಿ. ನಾನು ಜಾಸ್ತಿ ಇದೇ ಥರ ಮಾಡೋದು. ನಾನು ಇವಾಗೆಲ್ಲ ಹಚ್ಕೊಳ್ಳೋದು ಬಿಟ್ಬಿಟ್ಟಿದ್ದೀನಿ, ಮೊದಲು ಸ್ಟಾರ್ಟಿಂಗು ಜಾಸ್ತಿ ಹಚ್ಕೊಳ್ತಿದ್ದೆ. ಸೊ ಬನ್ನಿ ಇವಾಗ ನಿಮಗೂ ತೋರಿಸ್ತೀನಿ ಯಾವ ರೀತಿ ಆಗ್ತತಿ ನಂದು ಫೇಸು ಅಂತ ಹೇಳಿಬಿಟ್ಟು. ನೀವೇ ನೋಡಿ, ನಿಮಗೂ ಇಷ್ಟ ಆಯ್ತು ಈ ಟಿಪ್ಸ್ ಅಂತಂದರೆ ಖಂಡಿತ ಟ್ರೈ ಮಾಡಿ ಫ್ರೆಂಡ್ಸ್. ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ಯಾವುದೇ ಅದೇನು ಕೆಮಿಕಲ್ಲಿಂದಲ್ಲ ಏನಲ್ಲ, ಆಯುರ್ವೇದಿಕ್ಕು ಮನೆಯಲ್ಲೇ ಮಾಡಿಕೊಂಡು ಹಚ್ಕೋಬೋದು. ಹೋಮ್ ಮೇಡ್ ಐತಿ ನಮ್ಮದು ಒಂದು ಬ್ಯೂಟಿ ಸೀಕ್ರೆಟ್ ಅದು. ಬನ್ನಿ ತೋರಿಸ್ತೀನಿ ಯಾವ ರೀತಿ ಅಪ್ಲೈ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು. ಈ ರೀತಿ ಫೇಸೆಲ್ಲ ಒರೆಸ್ಕೊಂಡಿದ್ದೀನಿ. ಈಗ ಫೇಸ್ಗೆ ಇದನ್ನು ಈಗ ಮಾಡಿದ್ದೀನಲ್ಲ ಈ ಕ್ರೀಮ್ನ ಅಪ್ಲೈ ಮಾಡ್ತೀನಿ. ಬನ್ನಿ ಅಪ್ಲೈ ಮಾಡಿಬಿಟ್ಟು 1 ಅವರ್ ಆದ್ರೂ ಬಿಡಬೇಕು, ಮಸ್ತು ರಿಸಲ್ಟ್ ಬರ್ತೈತಿ. ನೀವು ಟ್ರೈ ಮಾಡಿ. ಈಗ ನಾನು ಇದನ್ನ ಅಪ್ಲೈ ಮಾಡ್ತೀನಿ, ಬನ್ನಿ.
ನೋಡಿ ಫ್ರೆಂಡ್ಸ್, ಈಗೆಲ್ಲ ಹಚ್ಕೊಂಡೆ. ಈಗ ಇದನ್ನ ಒಂದು ತಾಸು ಬಿಡಬೇಕು. ನೋಡಿ, ಈಗ 1 ಅವರ್ ಆಯಿತು, ಯಾವ ರೀತಿ ಒಣಗಿದೆ ಅಂತ. ಈಗ ಫೇಸ್ನ ಕ್ಲೀನ್ ಮಾಡ್ಕೊಂಬರ್ತೀನಿ, ಓಕೆನಾ? ಬನ್ನಿ ಬನ್ನಿ. ನೋಡಿ ಫ್ರೆಂಡ್ಸ್, ಈಗ ಫೇಸೆಲ್ಲ ಕ್ಲೀನ್ ಮಾಡ್ಕೊಂಬಂದೆ. ಯಾವ ರೀತಿ ರಿಸಲ್ಟ್ ಬಂದಿದೆ ಅಂತ. ಡೈಲಿ ನೀವು ಒನ್ ಟೈಮ್ ಈ ರೀತಿ ಮಾಡ್ಕೊರಿ. ಡೈಲಿ ಇಲ್ಲಿದ್ರು 2 ಡೇಸ್, ಡೈಲಿ ಮಾಡೋಕ್ಕಾಗ್ಲಿದ್ರ ಅಂದ್ರೂ 2 ಡೇಸ್ಗೆ ಒಂದ್ಸಲ ಮಾಡ್ಕೊರಿ. ಫೇಸ್ ಎಲ್ಲ ಫುಲ್ಲು ಗ್ಲೋ ಆಗ್ತತೆ. ಹಾಗೆ ಈ ಥರ ಪಿಂಪಲ್ಸ್ ಕಲೆ ಎಲ್ಲ ಹೋಗ್ತವೆ ಫ್ರೆಂಡ್ಸ್. ನನ್ನ ಮಕ್ಕದಲ್ಲಿ ಅಷ್ಟಿಲ್ಲ, ಬಟ್ ಕೆಲವ್ರ ಮಕ್ಕದಲ್ಲೇ ಭಾಳ ಇರ್ತವೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇದು ಮನೆಯಲ್ಲಿ ನೀವು ಈ ಥರ ಮಾಡ್ಕೊಳ್ಳಿ, ಫುಲ್ಲು ಗ್ಲೋ ಆಗ್ತತಿ ಸ್ಕಿನ್ನು, ಸ್ಕಿನ್ ಗ್ಲೋ ಹೊಡಿತತಿ ಅಂತ ಕೇಳ್ತಾ ಇದ್ರಲ್ಲ. ನಾನೀಗ ಸದ್ಯಕ್ಕೆ ಹಚ್ಕೊತಿದ್ದಿಲ್ಲ, ಬಟ್ ನಾನು ಇದೇ ರೀತಿ ಮಾಡ್ಕೊಂಡು ಯಾವಾಗಾದ್ರೂ ಟೈಮ್ ಸಿಕ್ಕಾಗ ಒಂದ್ಸಲ ಈ ಥರ ಮಾಡ್ಕೊಂಡು ಹಚ್ಕೊತಿದ್ದೆ. ನೋಡಿ ನನ್ನ ಫೇಸ್ ಹೇಗಾಗಿದೆ ಅಂತಂದೇಳಿ, ಅವಾಗಕ್ಕೂ ಇವಾಗಕ್ಕೂ ಎಷ್ಟು ಗ್ಲೋ ಕಾಣಿಸ್ತಾ ಇದೆ ಅಲ್ಲ ನನ್ನ ಫೇಸು. ಅದಕ್ಕೋಸ್ಕರ ನೀವು ಒಂದ್ಸಲ ಇದನ್ನು ಟ್ರೈ ಮಾಡಿ ನೋಡಿ ಅಲ್ವಾ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಅದಕ್ಕೋಸ್ಕರ ನೀವು ಇದನ್ನ ಟ್ರೈ ಮಾಡಿ ಫ್ರೆಂಡ್ಸ್, ಓಕೆನಾ? ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆತಂದರೆ ಖಂಡಿತ ಒಂದು ಲೈಕ್ ಕೊಟ್ಟು ಹಾಗೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಗೂ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ಗಳನ್ನ ನೋಡಿ ಸಪೋರ್ಟ್ ಮಾಡಿ, ಓಕೆನಾ? ಇನ್ನಷ್ಟು ಬ್ಯೂಟಿ ಟಿಪ್ಸ್ಗೋಸ್ಕರ ಕಮೆಂಟ್ ಹಾಕ್ತಾಯಿರಿ, ಖಂಡಿತ ಹೇಳ್ತೀನಿ. ನೋಡಿ ನನ್ನ ಫೇಸ್ ಎಷ್ಟು ಗ್ಲೋ ಆಗಿ ಕಾಣಿಸ್ತಾ ಇದೆ ಅಲ್ವಾ? ನಾನು ಇನ್ನೂ ಮಕ್ಕ ಒರೆಸ್ಕೊಂಡಿಲ್ಲ, ನಿಮ್ಗೆ ಜಸ್ಟ್ ಹಂಗೆ ಮಕ್ಕ ತೊಳ್ಕೊಂಬಂದು ತೋರಿಸ್ತಾ ಇದ್ದೀನಿ ಎಷ್ಟು ಫೇಸ್ ಇದು ಗ್ಲೋ ಬರ್ತಾ ಇದೆ ನೋಡಿ. ಹಿಂಗೆ ಮಾಡಿ ನೀವು, ಯಾವುದೇ ರೊಕ್ಕ ಇಲ್ಲ ಏನಿಲ್ಲ, ಮನೆಯಲ್ಲಿ ಇರೋವಂಥ ಪದಾರ್ಥಗಳನ್ನೇ ಬಳಸಿ ಫೇಸ್ ಪ್ಯಾಕ್ ಮಾಡೋದು ಹೇಗಂತ ಹೇಳಿ ತೋರಿಸ್ಕೊಟ್ಟೆ. 1 ಅವರ್ ಬಿಟ್ಕೊಂಡ್ರೆ ಸಾಕು ಫ್ರೆಂಡ್ಸ್. ಇನ್ನೂ ನಿಮ್ಮ ಟೈಮ್ ಇತ್ತಂದರೆ ಇನ್ನೂ ಬಿಟ್ಕೊಳ್ಳಿ, ಇನ್ನೂ ಗ್ಲೋ ಬರ್ತೈತಿ, ಇನ್ನೂ ಫೇಸ್ ಚೆನ್ನಾಗಿ ಕಾಣಿಸ್ತೈತಿ. ನನಗೆ ಸಾಕಂತ ಹೇಳಿ ನಾನು ಇಷ್ಟ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಹೇಗೆ ಅನಿಸಿತ್ತು ಅಂತ ಹೇಳಿ ಒಂದು ಮಸ್ತ್ ಕಮೆಂಟ್ ಹಾಕಿ. ಮತ್ತೆ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಂತೆ. ಅಲ್ಲಿವರೆಗೂ until take care, bye bye.